ರೇಣುಕಾ ಸಂಸ್ಥೆಯವರ ಸಂಪೂರ್ಣ ಸಹಕಾರದಿಂದ ಕಾರ್ಯಕ್ರಮ ಬಹಳ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಯಿತು. ಇವತ್ತು ರೇಣುಕಾಚಾರ್ಯ ಜಯಂತಿ ಮಹೋತ್ಸವ ಹಾಗೂ ಜಗದ್ ರೇಣುಕರ ಸಿರಿ ಪ್ರಶಸ್ತಿ ಪ್ರತಿಭಾ ಪುರಸ್ಕಾರವನ್ನು ವಿದ್ಯಾಸಂಸ್ಥೆಯ ಆವರಣದಲ್ಲಿ ಪರಮಪೂಜ್ಯರ ದಿವ್ಯ ಸ್ಥಾನದಲ್ಲಿ ಆಯೋಜನೆ ಆಗಿದೆ. ನಾ ಅದಕ್ಕೆ ಮಾತಾಡೋದಿಲ್ಲ. ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆ ಬಹಳ ಪ್ರಾಚೀನವಾದದ್ದು. ನಾನು ವಿದ್ಯಾಸಂಸ್ಥೆ ಒಳಗೆ ಸುಮಾರು 1972ರಲ್ಲಿ ನಾನು ಇಲ್ಲಿ PUC ವಿದ್ಯಾರ್ಥಿ, ಈ ಕಾಲೇಜಿನ PUC ವಿದ್ಯಾರ್ಥಿ. ಆಗ ಒಂದು ಸಂಸ್ಥೆಯವರು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಭಾರತ ರಾಷ್ಟ್ರದ ಉಪರಾಷ್ಟ್ರಪತಿ BD ಜತ್ತಿಯವರು ಬಂದಿದ್ದರು ಕಾರ್ಯಕ್ರಮಕ್ಕೆ. ಬಂದಾಗ ಈ ಕಾಲೇಜನ್ನು ಹೇಗೆ ವರ್ಣನೆ ಮಾಡಿದರು ಜತ್ತಿಯವರು ಅಂದರೆ, ಸ್ಮಾಲ್ ಯೂನಿವರ್ಸಿಟಿ ಅಂತ ಹೇಳಿದರು ಅವರು, ಜತ್ತಿಯವರು. ಚಪ್ಪಾಳೆ ಹಾಕ್ಬೋದು ವಿದ್ಯಾಸಂಸ್ಥೆಯವರೆಲ್ಲ ಅಲ್ವಾ? ಸ್ಮಾಲ್ ಯೂನಿವರ್ಸಿಟಿ ರೇಣುಕಾಚಾರ್ಯ ವಿದ್ಯಾಸಂಸ್ಥೆ ಅಂತಕ್ಕಂಥ ಮಾತನ್ನು ಅವರು ಪ್ರಯೋಗ ಮಾಡಿದರು. ನಾನು ವಿಚಾರ ಮಾತಾಡೋಕ್ಕೆ ಹೋಗೋದಿಲ್ಲ. ಇಲ್ಲೇ ಪಕ್ಕದಲ್ಲಿ ಶಿವಾನ್ ಸರ್ಕಲ್ ಅಂತ ಗೊತ್ತಿದೆ ಎಲ್ಲರಿಗೂ ಅಲ್ಲ? ಶಿವಾನ್ ಸರ್ಕಲ್ ಇದೆಯಲ್ಲ, ಯಾಕೆ ಬಂತು ಶಿವಾನ್ ಸರ್ಕಲ್ ಅಂತ ಹೆಸರು ಬಂತು ಅಂದರೆ, ಪ್ರಾಯಶಃ ವಿದ್ಯಾಸಂಸ್ಥೆಯ ಮೂಲಭೂತ ಆಚಾರ್ಯರಾದ ಜಗದ್ಗುರು ಶಿವಾನ್ ಜಗದ್ಗುರು ಬೆಂಗಳೂರು ಮಹಾನಗರಿಗೆ ಬಂದಾಗ ಆ ಶಿವಾನ್ ಸರ್ಕಲಿಂದ ಹಿಡಿದು ಮಾಂತಿ ಮಠಕ್ಕೆ ಉತ್ಸವ ಹೋಗಿತ್ತು. ಮಾಂತಿ ಮಠಕ್ಕೆ ಉತ್ಸವ ಹೋಗಿತ್ತು. ಅದಕ್ಕೆ ಅವತ್ತಿಂದ ಇವತ್ತಿನವರೆಗೆ ಶಿವಾನ್ ಸರ್ಕಲ್ ಅಂತ ಕರಿತಾ ಇದ್ದಾರೆ. ಅದು ಎಲ್ಲರಿಗೂ ಗೊತ್ತಾಗಬೇಕು ಅಂದರೆ, ಇವತ್ತೇನಾದ್ರು DK Shivakumar ಬಂದಿದ್ದರೆ ಅವ್ರಿಗೆ ಆಗ್ರಹ ಮಾಡ್ತಾ ಇದ್ವಿ ನಾವು, ನೀವು ಇದೇ ಕಾಲೇಜಿನ ವಿದ್ಯಾರ್ಥಿ ಹೌದು ಮತ್ತು ಉಪಮುಖ್ಯಮಂತ್ರಿ ಆಗಿದ್ದೀರಾ, ಮುಂದೇನೋ ಆಗೋರು ಇದ್ದೀರಾ, ಅಷ್ಟರೊಳಗಾಗಿ ಶಿವಾನ್ ಸರ್ಕಲಲ್ಲಿ ಅವರ ಪುತ್ಥಳಿಯನ್ನು ಮಾಡಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಶಿವಾನಂದರ ಪುತ್ಥಳಿಯನ್ನು ಮಾಡಿದರೆ ಆಗುತ್ತೆ. ಆನಂದ ಸರ್ಕಲ್ ಅಂತ ಸರ್ಕಲ್ಗೆ ಹೆಸರಿಟ್ಟಿದ್ದಾರಲ್ವ, ಆ ಸರ್ಕಲಿಗೆ ಸಹ ರೇಣುಕಾಚಾರ್ಯ ಒಂದು ಪುತ್ಥಳಿಯನ್ನು ಮಾಡಬೇಕು. ಕಾಲೇಜ್ ಪಕ್ಕ ಇರೋದ್ರಿಂದ ಅಲ್ಲೊಂದು ರೇಣುಕಾಚಾರ್ಯ ಪುತ್ಥಳಿ ಮಾಡಬೇಕು. ಪಾಲೇಂದ್ರ ಪ್ರಯತ್ನ ಪಟ್ಟದಾಗ್ಬೋದು ಸೋಮಣ್ಣನವ್ರಿಗೆ ಹೇಳಿದರೆ ಅಲ್ವಾ? ಈ ಬೆಂಗಳೂರು ನಗರದಲ್ಲಿ ವಿಶಾಲವಾದ ನಗರ, ಬಡಾವಣೆಗಳಲ್ಲಿ ಬಹುಶಃ ಎಷ್ಟು ವಾರ್ಡ್ಗಳಿದಾವಲ್ಲ, ವಾರ್ಡ್ಗಳಲ್ಲಿ ಸರಾಸರಿ 10-20 ವಾರ್ಡ್ಗಳಲ್ಲಿ ರೇಣುಕಾಚಾರ್ಯ ಮೂರ್ತಿ ಸ್ಟ್ಯಾಚ್ಯೂ ಇರಬೇಕು. ಆಗಿದ್ದಾಗ ಮಾತ್ರ ರೇಣುಕರು ಮಕ್ಕಳು ಕೇಳ್ತವೆ ಯಾವ ಮೂರ್ತಿ ಇದೆ ಅಂತೇಳಿ. ಆ ರೇಣುಕಾಚಾರ್ಯ ಯಾರು, ಅವ್ರ ಕೊಡುಗೆ ಏನು, ಅವ್ರೇನು ಸಮಾಜ ಕೊಟ್ಟಿದ್ದಾರೆ ಅಂತ ಮಕ್ಕಳಿಗೆ ತಿಳಿ ಹೇಳುವಂಥ ಕಾಲ ಬರ್ಬೋದು. ಇವತ್ತೆಲ್ಲ ಸರ್ಕಲ್ಗಳಲ್ಲಿ ಭಾಳ ಜನ ಪ್ರಮುಖರನ್ನ, ನಾಯಕರನ್ನ ದೇವರನ್ನ, ಗುರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ರೇಣುಕಾಚಾರ್ಯ ಮೂರ್ತಿ ಎಲ್ಲ ಕಡೆ ಪ್ರತಿಷ್ಠಾಪನೆ ಮಾಡಿದರೆ, ನಾನು ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಹೋದಾಗ ಅಲ್ಲಿ ರಾಘವೇಂದ್ರಿಗೆ ಹೇಳಿದ್ವಿ, ನಿಮ್ಮ ಅಧಿಕಾರ ಅವಧಿಯೊಳಗೆ ತಾಲೂಕಿನಲ್ಲಿ ಸುಮಾರು 5-6 ತಾಲೂಕಿನಲ್ಲಿ ರೇಣುಕಾಚಾರ್ಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದ್ವಿ ಸರ್ಕಾರಗಳಲ್ಲಿ. ಆಗ ರೇಣುಕರ ಬಗ್ಗೆ ನಿಮಗೆ ಎಷ್ಟು ಆಸಕ್ತಿ ಹುಟ್ಟುತ್ತೆ. ಬಹುಶಃ ಪ್ರತಿಭಾ ಪುರಸ್ಕಾರ ಮಾಡಿದ ನಿರೂಪಣೆ ಮಾಡಿದ್ರು ಹೇಳಿದರು. ಇವತ್ತೆಲ್ಲ ಮಕ್ಕಳು ಆ ಕೈ ಬರವಣಿಗೆ ಒಳಗೆ ಎಲ್ಲವನ್ನು ಬರೆದಿದ್ದಾರೆ ಸಿದ್ಧಾಂತ ಶಿಖಾಮಣಿಯ ಶ್ಲೋಕಗಳನ್ನು ಅಂತೇಳಿ ಸಿದ್ದಪಡ ಶ್ರೀಗಳು ಹೇಳಿದರು. ಮುಂದೆ ಸಮಾರಂಭದಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ಅವ್ರ ವಿಷಯ ಕೊಟ್ಟು ರೇಣುಕಾಚಾರ್ಯ ಬಗ್ಗೆಲೇ ವಿಷಯ ಪ್ರಬಂಧ ಮಾಡಿದರೆ ಆ ಮುಂದೆ ಆ ಪ್ರಬಂಧ ಒಂದು ಗ್ರಂಥವಾಗಿ ಬರುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರಾಂಶುಪಾಲರ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಮಾತು ಹೇಳ್ತಾ ಪರಮಪೂಜ್ಯ ಜೋದ್ರವರು ಭಾಳ ದೊಡ್ಡ ಸಂಕಲ್ಪ ಇಟ್ಕೊಂಡಿದ್ದಾರೆ. ಬೆಂಗಳೂರು ಮಹಾನಗರದಲ್ಲಿ ವಿದ್ಯಾಸಂಸ್ಥೆ ಮಹಾಪೋಷಕರವರು, ಆ ಪೋಷಕರ ಆ ಅಡಿಯಲ್ಲಿ ನಡೆಯುವಂಥ ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ರೇಣುಕಾಚಾರ್ಯರ ಬಗ್ಗೆ, ರೇಣುಕರ ಬಗ್ಗೆ, ಬಹುಶಃ ಇತಿಹಾಸದಲ್ಲಿ ರೇಣುಕರಾಚಾರ್ಯ ಬೇರೆ, ರೇವಣ ಸಿದ್ಧರು ಬೇರೆ, ಮತ್ತೊಬ್ಬರು ರೇವಣ ಸಿದ್ಧರು ಬೇರೆ. ಈಗ ಡಾಕ್ಟರ್ ಜಯಚಂದ್ರವರು ಮೂರು ಭಾಗ ಮಾಡಿದ್ದಾರೆ. ಹಾವೇರಿಯಲ್ಲಿ ರೇವಣ ಸಿದ್ಧರ ಬೆಟ್ಟ ಇದೆಯಲ್ಲ, ಅದು ರೇವಣ ಸಿದ್ಧರ ಬೆಟ್ಟ. ರೇಣುಕರ ನಂತರ ಬಂದವರು. ಅವ್ರ ಕಾಲದಲ್ಲಿ, ರೇವಣ ಸಿದ್ಧರ ಕಾಲದಲ್ಲೇ ಸಿದ್ಧಿ ಪುರುಷರಾಗಿದ್ದು. ಇವತ್ತೇನು ಆಯುರ್ವೇದಿಕ ಮೆಡಿಸಿನ್ ಏನಾರು ಆಗಿದ್ದರೆ ರೇವಣ ಸಿದ್ಧರೇ ತಯಾರು ಮಾಡಿದ್ದವರು. ಇಂಜೆಕ್ಷನ್ ಅವರೇ ಮಾಡಿದ್ರು ಅಂತ ಇತಿಹಾಸ ಇದೆ. ರೇವಣ ಸಿದ್ಧರ ಕಾಲದಲ್ಲಿ ಆಗಿತ್ತು. ಸಿದ್ಧರು ಪುರುಷರು, ಸಿದ್ಧ ಪುರುಷರು, ಯಡಿಯೂರು ಸಿದ್ಧಲಿಂಗೇಶ್ವರರು ಇರ್ಬೋದು, ರೇವಣ ಸಿದ್ಧರು ಇರ್ಬೋದು, ಆ ಸಿದ್ಧರ ಕಾಲದಲ್ಲಾಗಿರುವಂಥದ್ದು ರೇಣುಕಾಚಾರ್ಯ ಪರಂಪರೆಯಲ್ಲಿ ಬಂದಿದ್ದು. ಎಲ್ಲರೂ ಮಾತಾಡಿದ್ರು ಕೊಲ್ಲಿಪಾಕ 18 ಮಠಗಳಿದ್ದಾವೆ ಅಂತ. 18 ಮಠಗಳ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸರ್ವೇಜ ಎಲ್ಲ ಹಿತವನ್ನು ಬಯಸುವಂಥ ರೇಣುಕಾಚಾರ್ಯರ ಸಂಕಲ್ಪ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತಕ್ಕ ಸಂಕಲ್ಪ. ವಿಶುದ್ಧೋ ನೋಚಿತ ವಿದ್ಯಾ ಶಿವಜೀಕ ಬೋಧಿಕ ತಸ್ಯಾಂ ರಮಂತೆ ಏ ಶೈವ ವೀರ ಸಿದ್ಧಿ ಸ್ಮೃತ ಅಂತಕ್ಕಂಥ ಮಾತನ್ನ ಸಿದ್ಧಾಂತ ಮಾಡಿ ಬರುತ್ತೆ. ಎಲ್ಲರಿಗೂ ಹಿತವನ್ನು ಬಯಸುವುದೇ ಈ ಧರ್ಮದ ಉದ್ದೇಶ ಅಂತಕ್ಕಂಥದ್ದು. ಈ ರೇಣುಕಾಚಾರ್ಯರು, ಪಂಚಾಚಾರ್ಯರು ಕೇವಲ ವೀರಶೈವರಿಗೆ ಮಾತ್ರ ಗುರುಗಳಲ್ಲ, ಸಮಸ್ತ ಮನುಕುಲಕ್ಕೆ ಗುರುಗಳು ಅಂತಕ್ಕಂಥ ಯಾರು ಮರಿಬಾರದು. ಅವ್ರು ಕೊಟ್ಟ ದೇಣಿ, ಅವ್ರು ಕೊಟ್ಟಂಥ ಆದೇಶ, ಸಂದೇಶ, ಅಹಿಂಸೆ, ಅಸ್ಥೇಯ, ಬ್ರಹ್ಮಚರ್ಯ, ದಯ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ, 10 ಸೂತ್ರಗಳನ್ನು ಕೊಟ್ಟಿದ್ದಾರೆ ರೇಣುಕಾಚಾರ್ಯರು. ಸಂಸ್ಕೃತದಲ್ಲಿ ಕೊಟ್ಟಿದ್ದಾರೆ. ಇದೇ ಭಾಷೆಯಲ್ಲಿ ಕನ್ನಡದಲ್ಲಿ ಬಸವಣ್ಣ, ಬಸವಾದಿ ಪ್ರಮುಖರು ಸಪ್ತ ಸೂತ್ರಗಳಾಗಿ ಕಳಬೇಡ ಕೊಳಬೇಡ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದು ಬೇರೆ ಇಲ್ಲ, ಇವ್ರು ಕೊಟ್ಟಿದ್ದು ಬೇರೆ ಇಲ್ಲ. ಆ ಸಂಸ್ಕೃತವನ್ನು ನಾವು ಅಧ್ಯಯನ ಮಾಡಿದಾಗ ಎಲ್ಲ ಗೊತ್ತಾಗುತ್ತೆ. ಹಾಗಾಗಿ ಪಂಚಾಚಾರ್ಯ ಶ್ರೇಷ್ಠರ ಅಷ್ಟಾವರಣಗಳ ಬಗ್ಗೆ ಮಾತಾಡಿದ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಟ್ರೈನಿಂಗ್ ಕೊಟ್ಟರೆ ಭಾಳ ಬಹುಶಃ ಒಂದು ಮುಂದೆ ದಿವಸ ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಭಾಳ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಮತ್ತು ಭಾಳ ಜನ ಪ್ರೋತ್ಸಾಹ ತೊಗೊಂಡಿದ್ದೀರಿ, ಕೆಲವರು ತೊಗೊಂಡಿಲ್ಲ. ನಾವು ಮುಂದೆ ತೊಗೊಳ್ಳೋಣ ಅಂತಕ್ಕಂಥ ಭಾವಿಸ್ಕೊಂಡು ಬಿಡಿ ವಿದ್ಯಾರ್ಥಿಗಳಾಗಬೇಕು. ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯವರು ಈ ಕಾಲೇಜನ್ನು ಯಾವ ಕಾಲಕ್ಕೂ ಮರಿಬಾರ್ದು. ವಿದ್ಯಾರ್ಥಿ ಆಗಿರ್ಬೋದು, ಪ್ರಾಧ್ಯಾಪಕರಾಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಸೇವಕರಾಗಿರ್ಬೋದು.